ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಲಿಟಲ್ ಹಾರ್ಟ್ ಆಂಗ್ಲ ಪ್ರೌಢಶಾಲೆಯಲ್ಲಿ ಶುಕ್ರವಾರದಂದು 75ನೇ ಗಣರಾಜ್ಯೋತ್ಸವ ಅತ್ಯಂತ ಸಂಭ್ರಮದಿಂದ ಜರುಗಿತು. ಸಂಸ್ಥೆಯ ಕಾರ್ಯದರ್ಶಿ ಜಗನ್ನಾಥ್ ಆಲಂಪಲ್ಲಿ ಧ್ವಜಾರೋಹಣ ನೆರವೇರಿಸಿ ಮಹಾತ್ಮ ಗಾಂಧಿ ಹಬ್ಬದ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿದರು. ಬಳಿಕ ಮಾತನಾಡಿದ ಅವರು, ದೇಶದ ಅಭಿವೃದ್ಧಿಗೆ ಸಂವಿಧಾನ ಭದ್ರ ಬುನಾದಿಯಾಗಿದೆ. ಅಂತಹ ಸಂವಿಧಾನದ ಮೂಲಕ ಆಡಳಿತ ಅನುಕೂಲಕ್ಕಾಗಿ ಭಾಷಾವಾರು ಪ್ರಾಂತ್ಯಗಳು ರಚಿಸಿ ಪ್ರಜಾಪ್ರಭುತ್ವದ ಮೂಲಕ ಆಡಳಿತ ಜಾರಿಗೊಳಿಸಿದ ಕೀರ್ತಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರಿಗೆ ಸಲ್ಲುತ್ತದೆ ಎಂದು ಅತ್ಯಂತ ಮಾರ್ಮಿಕವಾಗಿ ನುಡಿದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಂದ ಆಕರ್ಷಕ ಪಥಸಂಚಲನ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಸಂಸ್ಥೆಯ ಮುಖ್ಯೋಪಾಧ್ಯಾಯ ಪ್ರಿಯಾ ಕುಮಾರಿ, ನೀಲಕಂಠ, ಆಡಳಿತ ಮಂಡಳಿಯ ಸದಸ್ಯ ಇಬ್ರಾಹಿಂ ಸಾಬ್ ಹೂಗಾರ್, ಇನ್ನು ಅನೇಕರು ಉಪಸ್ಥಿತರಿದ್ದರು. NKS TV4 Sharanappa, Gangavathi.
ಭಾರತದ ಬೆಳವಣಿಗೆ ಹೇಗಾಗ್ತಾ ಇದೆ, ವಿಕಸನ ಹೆಂಗಾಗ್ತಾ ಇದೆ, ಯಾವ ರೀತಿಯಾಗಿ ಇದನ್ನ ಡೆವಲಪ್ ಮಾಡ್ತಾ ಇದ್ದೀವಿ, ಯಾವ ರೀತಿಯಾಗಿ ಡೆವಲಪ್ ಮಾಡಬೇಕು, ಅದಕ್ಕೆ ಯಾರೆಲ್ಲರೂ ಸಹಾಯ ಬೇಕು. Only Prime Minister, only Finance Minister ಅವರೆಲ್ಲ ಇದನ್ನ ನಡೆಯಲ್ಲ. ಇದೊಂದು ಅಖಂಡ ಭಾರತ ಇದಂತೆ. The United India, it has various states, it has given various chief ministers. ಎಲ್ಲಾ ರಾಜ್ಯಗಳ ಬೆಳವಣಿಗೆ ಈ ದೇಶದ ಬೆಳವಣಿಗೆ. ಆರ್ಥಿಕ ದೃಷ್ಟಿಯಿಂದ ಈ ದೇಶ ಬೆಳವಣಿಗೆ ಆಗ್ಬೇಕಂದ್ರೆ ಎಲ್ಲಾ ರಾಜ್ಯಗಳ ಬೆಳವಣಿಗೆ ಆಗ್ಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಇಲ್ಲಿ ಒಂದು ರಾಜ್ಯದ ಬೆಳವಣಿಗೆಯನ್ನು ಮಾಡುವ ಇಂಟೆನ್ಷನ್. ನಮ್ಮ ಮನೆ ನಾವು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ನಮ್ಮ ಏರಿಯಾ ಸ್ವಚ್ಛವಾಗಿ ಇಟ್ಕೊಂಡ್ರೆ ನಮ್ಮ ಊರು ಸ್ವಚ್ಛವಾಗಿ ಆಗುತ್ತೆ. ಹಾಗಾಗಿ ನಮ್ಮ ರಾಜ್ಯವನ್ನು ನಾವು ಭದ್ರವಾಗಿ ಮಾಡಿಕೊಂಡ್ರೆ ನಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಬಹುದು, ಆಟೋಮೆಟಿಕ್ಲಿ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ಸುಧಾರಿಸಬಹುದು ಅನ್ನೋ ಉದ್ದೇಶ ಇಟ್ಕೊಂಡು ಇಂತಹ ಫೆಸ್ಟಿವಲ್ಸ್ ಗಳನ್ನ ಪ್ರತಿ ವರ್ಷವೂ ಕೂಡ ನಾವು ಆಚರಣೆ ಮಾಡ್ತೀವಿ. ಯಾಕಂದ್ರೆ ನಮ್ಮ ಸಂವಿಧಾನ ಹೇಳಿದೆ, ಇದು ಜಗತ್ತಿನ ಪ್ರಜಾಪ್ರಭುತ್ವಕ್ಕೆ ತಾಯಿ ನಮ್ಮ ಭಾರತದ ಸಂವಿಧಾನ, ಭಾರತದ ಪ್ರಜಾಪ್ರಭುತ್ವ. ಯಾಕಂತ ಹೇಳಿದ್ರೆ ಪ್ರಜಾಪ್ರಭುತ್ವದ ಹಾದಿಯಲ್ಲಿಯೇ ನಾವು ಇಲ್ಲಿ ನಡೀತಾ ಇದ್ದೀವಿ. ಒಬ್ಬ ಪೇಪರ್ ಹಾಕ್ತಕ್ಕಂಥ ವ್ಯಕ್ತಿ ಭಾರತದ ರಾಷ್ಟ್ರಪತಿ ಆಗ್ತಾನೆ, ಒಬ್ಬ ಟೀ ಮಾರ್ತಕ್ಕಂಥ ವ್ಯಕ್ತಿ ಭಾರತದ ಪ್ರಧಾನಮಂತ್ರಿ ಆಗ್ತಾನೆ ಅಂತ ಹೇಳಿದ್ರೆ ಇದು ಭಾರತದ ಪ್ರಜಾಪ್ರಭುತ್ವ ನೀಡಿರ್ತಕ್ಕಂಥ ಒಂದು ಕೊಡುಗೆ. ಇಲ್ಲ, ಈ ಪ್ರಜಾಪ್ರಭುತ್ವ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಮೊನಾರ್ಕಿ ಇರ್ತಾ ಇತ್ತು. ಮೊನಾರ್ಕಿ ಅಂದ್ರೆ Do you know what is mean by monarchy? Monarchy ಅಂದ್ರೆ ಅರಸೊತ್ತಿಗೆ, ಅಂದ್ರೆ ರಾಜ ಪರಂಪರೆ ಇರ್ತಾ ಇತ್ತು. ರಾಜ ಅಧ್ಯಕ್ಷ ಆಗ್ತಿದ್ದ, ಆ ರಾಜ ಮಗನೇ ಅಧ್ಯಕ್ಷ ಆಗ್ಬೇಕು, ಅವನ ಮಗನೇ ಅಧ್ಯಕ್ಷ ಆಗ್ಬೇಕು. ಆದ್ರೆ ಇಲ್ಲಿ ಏನೂ ಇಲ್ಲಾರಂತ ಒಬ್ಬ ವ್ಯಕ್ತಿ ಭಾರತದ ರಾಷ್ಟ್ರಾಧ್ಯಕ್ಷ ಆಗ್ಬೋದು, ರಾಷ್ಟ್ರದ ಪ್ರಧಾನಿ ಆಗ್ಬೋದು ಅಂತಕ್ಕಂಥ ನಾವು ತೋರಿಸಿರ್ತಕ್ಕಂಥದ್ದು ಪ್ರಜಾಪ್ರಭುತ್ವ.
ಇವತ್ತು ಪರೇಡ್ನಲ್ಲಿ ಈ ಮನೆಗೆ ಹೋದ ತಕ್ಷಣ ಏನ್ ಮಾಡಿ, ಇವತ್ತು ಒಂದಿವ್ಸ ಒಂದು ಅರ್ಧ ಗಂಟೆ ಒಂದು ಗಂಟೆ ಟಿವಿ ನೋಡಿ. ಅಂದ್ರೆ ಬೇರೆ ನಿಮ್ಮ ಕಾರ್ಟೂನ್ ಚಾನಲ್ಸ್ ಅಲ್ಲ, ನ್ಯೂಸ್ ಚಾನಲ್ಸ್ ನಲ್ಲಿ ನೋಡಿ. ಇವತ್ತು ಅಲ್ಲಿ ನಮ್ಮ ಭಾರತದ ಸೈನಿಕರು, ಅದರಲ್ಲೂ ಮಹಿಳಾ ಸೈನಿಕರು ಒಂದು ಎಕ್ಸಿಬಿಷನ್ ಅನ್ನು ಕೊಡ್ತಾ ಇದ್ದಾರೆ. ಭಾರತದ ಕ್ಷಿಪಣಿಯನ್ನ ಕೈಯಲ್ಲಿ ಇಟ್ಕೊಂಡು 10-12 ಯೋಧರು ಶೋ ಮಾಡ್ತಾ ಇದ್ದಾರೆ ಆ ಬೈಕ್ ಮೇಲೆ. ಆ ಒಂದು ಶೋಗೆ ನಮ್ಮ ಆಗಿನ ಗಂಗಾವತಿ ತಾಲೂಕಿನ, ಈಗಿನ ಕನಕಗಿರಿ ತಾಲೂಕಿನ ಒಬ್ಬ ವಿದ್ಯಾರ್ಥಿನಿ ಲಕ್ಷ್ಮಿ ಅಂತಕ್ಕಂಥವ್ರು ಆಯ್ಕೆಯಾಗಿದ್ದಾರೆ. ಇಡೀ ಕರ್ನಾಟಕದಿಂದ ಆಯ್ಕೆ ಆಗಿರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ಅವರು ಈಗ ಮಿಲಿಟರಿ ಇದ್ದಾರೆ. ಅವರು ಕೂಡ ಆ ಒಂದು ಪರೇಡ್ ಅಲ್ಲಿ ಆ ಒಂದು ಬೈಕ್ ಇದರಲ್ಲಿ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಇವುಗಳನ್ನೆಲ್ಲ ನಾವು ಹೆಮ್ಮೆಯಿಂದ ಪಡ್ಕೊಳ್ಬೇಕಂದ್ರೆ ಇದಕ್ಕೆ ಮುಖ್ಯವಾಗಿರ್ತಕ್ಕಂಥ ಕಾರಣ ಅಂತಂದ್ರೆ ಪ್ರಜಾಪ್ರಭುತ್ವ. ಓಕೆ, ಎಲ್ಲಿ ಪ್ರತಿಯೊಂದರಲ್ಲಿಯೂ ಕೂಡ ಪಾಸಿಟಿವ್ ಇರ್ತವೆ, ನೆಗೆಟಿವ್ ಇರ್ತವೆ. ಹಾಗಿದ್ದಾಗ ನಾವು ಪ್ರಜಾಪ್ರಭುತ್ವವನ್ನು ಕೆಟ್ಟದ್ ಮಾಡಿದೆ ಅಂತಲ್ಲ, ಪ್ರಜಾಪ್ರಭುತ್ವದಿಂದ ಸಾಕಷ್ಟು ಜನ ಉಪಯೋಗವನ್ನು ಕೂಡ ಪಡ್ಕೊಂಡಿದ್ದಾರೆ. ಎಲ್ಲೋ ಒಬ್ಬರಿಗೆ ಅನ್ಯಾಯ ಆಗ್ಬೋದು. ಹಾಗಾಗಿ ನಮ್ಮ ಪ್ರಜಾಪ್ರಭುತ್ವವನ್ನು ನಾವು ಪ್ರೀತಿಸಬೇಕು. We should respect our country, we should respect national symbols, so that definitely our national festivals will get importance 100%. As and when if we are giving respect to our national festival, automatically this country will develop, it will enhance its economy, it will enhance its culture. Okay, with this I conclude my speech. Thank you one and all.